ನಮಸ್ಕಾರ ಫ್ರೆಂಡ್ಸ್, ನಾನು Chinthu sullia ನಮ್ಮ ಪ್ರತಿ ವಿಡಿಯೋದಲ್ಲಿ ಚಿಂತುನ ಹಿಂದೆ ನಿಂತು ಕ್ಯಾಮರಾಮ್ಯಾನ್ ಆಗಿ ಸಪೋರ್ಟ್ ಮಾಡ್ತಾ ಇರ್ತೇನೆ. ಇವತ್ತು ಕ್ಯಾಮರಾದ ಮುಂದೆ ಬಂದು ನಾನು ಮಾತಾಡ್ತಿದ್ದೇನೆ. ಯಾಕೆಂತ ಹೇಳಿದ್ರೆ ಚಿಂತುಗೆ ಸದ್ಯಕ್ಕೆ ವಿಡಿಯೋ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕೆಂತ ಹೇಳಿದ್ರೆ ಅವನಿಗೆ ಎಕ್ಸಾಮ್ ಉಂಟು. ಇಪ್ಪತ್ತಾರರಿಂದ ಪ್ರಿಪರೇಟರಿ ಎಕ್ಸಾಮ್ ಸ್ಟಾರ್ಟ್, ಮತ್ತೆ ಮಾರ್ಚ್ ಹನ್ನೊಂದರಿಂದ ಪಬ್ಲಿಕ್ ಎಕ್ಸಾಮ್ ಸ್ಟಾರ್ಟ್ ಆಗ್ತದೆ. ಆದ ಕಾರಣ ಎಕ್ಸಾಮ್ ಟೈಮಲ್ಲಿ ಅವನು ವಿಡಿಯೋ ಮಾಡುದಿಲ್ಲ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಿದ್ದೇನೆ. ನಾವು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆವು, ಚಿಂತು ಹಾಕಿದ್ದ ಜನವರಿಯಲ್ಲಿ ಕಾಂತಮಂಗಲದ ಅಜ್ಜಿ ಮತ್ತು ಮೊಮ್ಮಕ್ಕಳಿರುವ ಮನೆಯನ್ನು ನಾವು ರಿಪೇರಿ ಮಾಡಿಸಿ ಕೊಡ್ತೇವೆ ಅಂತ ಚಿಂತು ವಿಡಿಯೋ ಹಾಕಿದ್ದ. ಅದಾದ ನಂತರ ನಮ್ಮ ಅಕೌಂಟ್ ಅಲ್ಲಿದ್ದ ಅಕೌಂಟ್ ಸ್ವಲ್ಪ ಹ್ಯಾಕ್ ಆಗಿ ಹಣ ಹೋಯ್ತು ಅಂತೇಳಿ ಕೂಡ ವಿಡಿಯೋ ಹಾಕಿದ್ದೆ. ಅಕೌಂಟ್ ಹ್ಯಾಕ್ ಆದ ಕಾರಣ ನಮಗೆ ಅವರ ಮನೆ ರಿಪೇರಿ ಮಾಡಿಸಿ ಕೊಡ್ಲಿಕ್ಕೆ ಆಗ್ಲಿಲ್ಲ. ನಮ್ಮ ಹತ್ರ ಇರುವ ಅಮೌಂಟ್ ಅಲ್ಲಿ ನಮಗೆ ಅವರ ಮನೆ ರಿಪೇರಿಯನ್ನು ಮಾಡಿಸಿ ಕೊಡ್ಲಿಕ್ಕೆ ಆಗುದಿಲ್ಲ. ಆದ ಕಾರಣ ನಾನು ಪುನಃ ಈ ವಿಡಿಯೋವನ್ನು ಮಾಡಿ ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ನಿಮ್ಮ ಕೈಲಾದ ಸಹಾಯ ಮಾಡಿ ಅಂತ ಹೇಳಿಕೊಂಡು. ಈಗ ನಾವು ಅವರ ಮನೆಗೆ ಹೋಗುವ, ಮನೆಗೆ ಹೋಗಿ ಅವರನ್ನು ಮಾತಾಡಿಸುವ. ನಾವೀಗ ಅವರ ಮನೆಗೆ ಬಂದು ತಲುಪಿದ್ದೇವೆ. ನೋಡಿ ಅವರ ಮನೆಯ ಪರಿಸ್ಥಿತಿ ಹೇಗೆ ಉಂಟು ಅಂತ ಹೇಳಿಕೊಂಡು. ಈಗ ನಾವು ಮನೆ ಒಳಗೆ ಹೋಗುವ, ಒಳಗೆ ಹೋಗಿ ನೋಡುವ. ಮನೆಯೆಲ್ಲ ಮುರಿದು ಬೀಳ್ಲಿಕ್ಕೆ ಆಗಿದೆ. ಹಿಂದೆ ಸೈಡು ಮನೆ ಮುರಿದು ಬಿದ್ದಿದೆ. ಈಗ ಒಳಗೋಗಿ ಮನೆ ಒಳಗುಂಟು ಹೇಗೆ ಉಂಟು ಅಂತ ತೋರಿಸ್ತಿದ್ದೇನೆ. ನೋಡಿ ಮನೆಯ ಒಳಗಿನ ಪರಿಸ್ಥಿತಿ ನೋಡಿ. ಈ ಸಲ ಇದನ್ನು ರಿಪೇರಿ ಮಾಡದಿದ್ರೆ ಈ ಮಳೆಗಾಲದಲ್ಲಂತೂ ಬೀಳುದಂತೂ ಗ್ಯಾರಂಟಿ. ಎಲ್ಲ ಕುಂಬಾಗಿದೆ, ಪಕ್ಕಾಸುಗಳೆಲ್ಲ ಕುಂಬಾಗಿದೆ, ಮತ್ತೆ ಅದಕ್ಕೆ ಅಡ್ಡ ಹಾಕಿದ ರೀಪುಗಳೆಲ್ಲ ಕುಂಬಾಗಿದೆ. ಈ ಸಲ ಅಂತೂ ರಿಪೇರಿ ಮಾಡಿ ಕೊಡ್ಲೇಬೇಕಾಗ್ತದೆ, ಇಲ್ಲ ಅಂತಂದ್ರೆ ಆಗುದಿಲ್ಲ. ಅವರ ಮನೆಯಲ್ಲಿ ಕೂಡ ಪಾಪ ಯಾರು ಇಲ್ಲ, ಗಂಡಸರು ಅಂತೇಳಿ ಯಾರಿಲ್ಲ. ಇಬ್ರು ಮಕ್ಕಳಿದ್ದಾರೆ. ಮಕ್ಕಳು ಅಂದ್ರೆ ಮಕ್ಕಳಿಗೆ ಅಪ್ಪ ಅಮ್ಮ ಇಲ್ಲ, ಒಬ್ಬರು ಮಹಿಳೆ ಮಾತ್ರ ಇರುದು. ಅವರಿಗೆ ಕೂಡ ಯಾರು ಇಲ್ಲ, ಅವರು ಕೆಲಸ ಮಾಡಿ ಆಗ್ಬೇಕು. ನಾನು ವಿಡಿಯೋದಲ್ಲಿ ಗೂಗಲ್ ಪೇ ನಂಬರ್ ಮತ್ತು ಸ್ಕ್ಯಾನರ್ ಅನ್ನು ಹಾಕಿರ್ತೇನೆ. ನಿಮ್ಮ ಕೈಲಾದ ಸಹಾಯ ಮಾಡಿ ಈ ಮನೆ ರಿಪೇರಿ ಮಾಡ್ಲಿಕ್ಕೊಂದು ಕೈ ಜೋಡಿಸಿ. ಇಲ್ಲಿ ನೋಡಿ ಹಿಂದೆ ಸೈಡ್ ಇದೆ ಇದು. ಹಿಂದೆ ಸೈಡ್ ಫುಲ್ಲು ಪಾಪ ಮನೆ ಎಲ್ಲ ಮುರಿದು ಬಿದ್ದಿದೆ ಒಂದು ಸೈಡ್ ಅಲ್ಲಿ. ಇಲ್ಲಿ ಮೊದಲು ಅಡಿಗೆ ಮಾಡಿಕೊಂಡಿದ್ರಂತೆ, ಅಡಿಗೆ ರೂಮ್ ಅಂತ ಇದು. ಅಡಿಗೆ ರೂಮ್ ಎಲ್ಲ ಈಗ ಮುರಿದು ಬಿದ್ದಿದೆ. ಇದು ಹಂಚೆಲ್ಲ ಬಿದ್ದಿದೆ ಒಂದು ಸೈಡ್ ಅಲ್ಲಿ. ಮನೆ ಮಳೆಗಾಲದಲ್ಲಿ ಈಗ ಅಡಿಗೆನು ಮಾಡ್ಲಿಕ್ಕೆ ಆಗುದಿಲ್ಲ, ಒಳಗೆ ಒಲೆ ಹಾಕಿ ಮಾಡ್ತಾ ಇದ್ದಾರೆ ಈಗ. ನೋಡಿ ಇಲ್ಲೆಲ್ಲ ಬಿದ್ದಿದೆ ನೋಡಿ. ಇದನ್ನೆಲ್ಲ ಈ ಹಿಂದೆ ಇದನ್ನೆಲ್ಲ ಸರಿ ಮಾಡಿಸಿ ಕೊಡ್ಬೇಕು ಅಂತ ನಮ್ಮ ಯೋಚನೆ ಈ ಸಲದ್ದು. ಮನೆ ಮತ್ತು ಈ ಹಿಂದೆ ಬಿದ್ದದನ್ನೆಲ್ಲ ಸರಿ ಮಾಡಿ ಕೊಡುವ ಅಂತ ಹೇಳಿಕೊಂಡು. ಬನ್ನಿ ನಾವೀಗ ಅವರ ಮನೆಯವರನ್ನೇ ಮಾತಾಡಿಸುವ, ಅವ್ರೇನ್ ಹೇಳ್ತಾರೆ ಅಂತ ನೋಡುವ. ಏತು ಸಮಯ ಉಂಟು ಇಂದು ಇಲ್ಲಿ ರಿಪೇರಿ ಮಲ್ಪ ಮಲ್ಪಂತೆ?
ಸುಮಾರು ವರ್ಷ ಆಂಡ್ ಮೇಡಮ್, ಅವು ಎಂಕ್ ನೆನಪು ಬರ್ಪುಜಿ ಏತ್ ವರ್ಷ ಆಂಡ್. ಅಗ್ಲು ಇಪ್ಪುನ ಕಂಡನಿ ಇಪ್ಪುನಗ ರಿಪೇರಿ ಮಲ್ತನ ಅವೆರ್ದುಕ್ಕ ಅಂಚನೆ ಉಂಡು.
ಏತ್ ವರ್ಷ ಉಂಟು?
ಮರ ನಾಲ್ ಐದು ವರ್ಷ ಅವು ಅಂದು.
ಅಂದ ಈ ಸರ್ತಿ ಇಂದ ಮಲ್ತ ಜಂಟ ಬೂರು ಆತ
ಈ ಸರ್ತಿ ಮಲ್ತ ಬೂರು ಮೇಡಮ್ ನೀರು ಉಂತೆರ ಬಲ್ಲಿ ಬರ್ಸೊಂದು.
ಅವೇ ನಿಗಳ ಏರ್ಲ ಇಜ್ಜರ ಆತ ಇಂದ
ಏರ್ಲ ಇಜ್ಜೆರ್ ಇಂಗ್ಲ ಏರ್ಲ ಇಜ್ಜೆರ್ ಮೇಡಮ್.
ನಿಗಳು ಪುಲ್ಲಿ ಅಡ್ಕುಲ್ ರಡ್ ಜನ
ಆ ಅಂದ್ ರಡ್ಡ್ ಪುಲ್ಯ ಅಡಿಕುಲ್ಲ ಎಲ್ಲ ಒತ್ತಿ ಇಪ್ಪುನ.
ಹ್ಮ್ ಪಂಡ್ಲೆ ನಿಗಳೆ ನಿಗಳನ ಸಮಸ್ಯೆನ ಪಂಡೊಂಡ್ಲೆ ಆ, ವೀಕ್ಷಕರು ಉಳ್ಳೇರು ಅಗಳ ಇದಾಯ್ತಂಟ ಸಹಾಯ ಮಾಡ್ಪೇರು. ಇಂದಕ್ಕೆ ದುಂಬು ಸುಮಾರು ಜನಕ್ಕೆ ಸಹಾಯ ಮಾತುತ ಎಂಕಳ ಇಂಚ ವಿಡಿಯೋ ಮಂತ ಮಾತುತ್ತೆ ನಿಗಳೆಗ್ಲ ಸಹಾಯ ಆವು ನನ್ಪನ ನಂಬಿಕೆ ಎಂಕಳ ಇನಿವತ್ತತ್ತು ವಿಡಿಯೋ ಮಾತನ ಪಂಡ್ಲೆ ನಿಗಳನ ಸಮಸ್ಯೆದಾಯ್ತಂದು.
ಅಂದ್ ಅಂದ್ ಎಂಕ್ ಏರ್ಲ ಇಜ್ಜೆರ್ ಪಂದ್ ತೇನು ಅಂಚ ಮೇಡಮ್ ಬತ್ತೆರ್ ಆರೆಟ ಆ ಪಂಡೆರ್ ಅಂಚ ಒಂಜಿ ಸಹಾಯ ಮಲ್ಪುಲೆ ಎಂಕ್ ಎಂಕ್ಲೆಗ್ ಎನ್ನ ರಡ್ಡ್ ಜೋಕುಲು ಪುಲ್ಯ ಅಡಿಕುಲು ಇಪ್ಪುನ ಆ ಜೋಕುಲೆಗ್ಲ ಅಪ್ಪೆಲಜ್ಜಿ ಅಮ್ಮೆಲಜ್ಜಿ ಅಂಚೇನು ಸಾಂಕುನ.
ನಿಗಳ ಬೇಲೆ ಮಂತುಂಡ
ಬೇಲೆಲ ಇಜ್ಜಿ ಮೇಡಮ್, ಒಂಜಿ ರಡ್ಡ್ ಬೇಲೆ ಇಂಚ ತಿಕ್ಕುನ ಆತೆ.
ಹ್ಮ್ ನಿಗ್ಲ ಲೆತ್ತಿನಲ್ಪ ಏರ್ಲೆಪ್ಪೆರ ಆಡೆ ಪೋಪುನನ ಕೂಲಿ ಏತ್ ಸಂಬಳ ಕೊರ್ಪೆರ ನಿಗ್ಲೆ?
ಆ ಆಡೆ ಪೋಪುನ ಅಂದಂದು. ಸಂಬಳ ಒಂಜಿ ಮುನ್ನೂತ್ತೈವ ಅಂಚ ಕೊರ್ಪೆರ್.
ವಾರಟ್ಟು ಒಂಜಿ ಏತ್ ಬೇಲೆ ಕೊಂಡು
ರಡ್ಡ್ ಬೇಲೆ ಒಂಜಿ ಬೇಲೆ ಇಂಚ ತಿಕ್ಕುನ ಆತೆ.
ಯಾರುಂಡ ನಿಗಲೆ ಖರ್ಚಿಗೆ ಮಂತ?
ಯಾರು ಜೀವಕದ ಆಯ್ತು ಮನ್ಪುನ
ರೇಷನ್ ಕಾರ್ಡ್ ಎಲ್ಲ ಇಜ್ಜಾತ?
ಅವುಲ ಇಜ್ಜಿ ಮೇಡಮ್.
ಅವರಿಗೆ ರೇಷನ್ ಕಾರ್ಡ್ ಕೂಡ ಇಲ್ಲ. ಎರಡು ವರ್ಷ ಆಯ್ತಂತೆ ಅವರು ರೇಷನ್ ಕಾರ್ಡಿಗೆ ಇದು ತಿದ್ದುಪಡಿಗೆ ಹಾಕಿ. ರೇಷನ್ ಕಾರ್ಡ್ ಉಂಡಾತ?
ಹೊರ ಕಡ್ಡು ಐಕ್ ದಾಲ ತಿಕ್ಕುಜಿ.
ಆತ ಕಾರ್ಡ್ ಉಂಡಾ?
ಉಂಡು.
ರೇಷನ್ ಕಾರ್ಡ್ ಉಂಟು, ಅದನ್ನು ಚೇಂಜ್ ಮಾಡ್ಲಿಕ್ಕೆ ತಿದ್ದುಪಡಿಗೆ ತಿದ್ದುಪಡಿ ಮಾಡ್ಬೇಕಂತೆ. ತಿದ್ದುಪಡಿಗೆ ಹಾಕಿ ತಕೊಂಡು ಹೋಗುವಾಗ ಹೋಗುವ ಈ ನೆಕ್ಸ್ಟ್ ಬನ್ನಿ ನೆಕ್ಸ್ಟ್ ಬನ್ನಿ ಅಂತೇಳಿ ಎರಡು ವರ್ಷ ಆಯ್ತಂತೆ. ಈಗ ನೋಡಿ, ಅವರಿಗೆ ರೇಷನ್ ಕಾರ್ಡ್ ಇರ್ತಿದ್ರೆ ಈಗ ಅಕ್ಕಿ ಸಿಕ್ತಿತ್ತು, ರೇಷನ್ ಸಿಕ್ತಿತ್ತು, ಅದರಲ್ಲಿ ಅವರಿಗೆ ಜೀವನಕ್ಕೆ ಸಾಕಿತ್ತು ಅಕ್ಕಿ ಸಿಕ್ಕಿದರಲ್ಲಿ. ಮತ್ತೆ ಈಗ ಎರಡು ಸಾವಿರ ಹಣ ಬರ್ತದೆ, ಅದು ಎಷ್ಟು ಟೈಮ್ ಬರ್ತದ ಅಷ್ಟು ಟೈಮ್ ಅವರಿಗೆ ಪಾಪ ಉಪಯೋಗ ಆಗ್ತಿತ್ತು. ಮತ್ತೆ ರೇಷನ್ ತೆಗೆದ್ರೆ ಅದರ ಅಕ್ಕಿದ್ದು ಹಣ ಬರ್ತದೆ, ಹೇಗಾದ್ರೆ ಅವರ ಜೀವನ ಹೋಗ್ತಿತ್ತು. ಈಗ ರೇಷನ್ ಕಾರ್ಡ್ ಇಲ್ಲದೆ ನೋಡಿ ಎಷ್ಟು ಕಷ್ಟ ಆಗ್ತದೆ ಅಂತೇಳಿ. ಇವರು ಬೇರೆ ಊರಿನವರಲ್ಲ, ಇದೇ ಊರಿನವರು, ಇದೇ ಊರಿನಲ್ಲಿ ಇದ್ದು ಇವರಿಗೆ ರೇಷನ್ ಕಾರ್ಡ್ ಇಲ್ಲ. ಎಲ್ಲೆಲ್ಲಿಂದೋ ಯಾವ ಯಾವ್ದೋ ಊರಿಂದ ಬಂದವರಿಗೆಲ್ಲ ಇಲ್ಲಿ ರೇಷನ್ ಕಾರ್ಡ್ ಆಗ್ತದೆ, ನಮ್ಮ ಊರಲ್ಲೇ ಇದ್ದವರಿಗೆ ರೇಷನ್ ಕಾರ್ಡ್ ಆಗ್ತಾ ಇಲ್ಲ. ನಾವು ತುಂಬಾ ಮನೆಗೆ ಹೋಗಿ ಕೇಳ್ತೇವೆ, ನೀವು ನೋಡ್ತಿದ್ದೀರಿ ಚಿಂತನ ವಿಡಿಯೋ ಎಲ್ಲ ನೋಡ್ತಿದ್ದೀರಾ, ಎಲ್ಲಿ ಹೋದ್ರು ಕೂಡ ಹೇಳ್ತಿರುದು ಇದು ರೇಷನ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ. ಈ ತರ ಬಡವರ ಮನೆಗೆ ಹೋಗುವಾಗ ಹೇಳುದೇ ರೇಷನ್ ಕಾರ್ಡ್ ಇಲ್ಲ ಅಂತ. ಯಾವ ಯಾವ ಊರಿಂದ ಬಂದವರಿಗೆ ರೇಷನ್ ಕಾರ್ಡ್ ಆಗ್ತದೆ, ನಮ್ಮ ಊರಲ್ಲಿದ್ದು ಎಷ್ಟು ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದವರಿಗೆ ಮಾತ್ರ ರೇಷನ್ ಕಾರ್ಡ್ ಆಗ್ತಾ ಇಲ್ಲ. ಇವರಿಗೆಲ್ಲ ರೇಷನ್ ಕಾರ್ಡ್ ಆದ್ರೆ ಎಷ್ಟು ಉಪಯೋಗ ಉಂಟು ನೋಡಿ. ಅವರಿಗೆ ಊಟಕ್ಕೆ ಏನು ತೊಂದರೆ ಇಲ್ಲ, ಆಗ ವಾರಕ್ಕೊಂದು ಎರಡು ಕೆಲಸ ಸಿಕ್ಕಿದ್ರೆ ಅವರ ಜೀವನಕ್ಕೆ ಸಾಕಾಗ್ತದೆ. ರೇಷನ್ ಕಾರ್ಡ್ ಇಲ್ಲದೆ ಪಾಪ ಅವರೀಗ ಒದ್ದಾಡ್ತಾ ಇದ್ದಾರೆ ಓಡಾಡಿಕೊಂಡು. ಯಾರಾದ್ರೂ ಇವರಿ ಇಲ್ಲಿಯ ಇದಕ್ಕೆ ಕಾಂತಮಂಗಲದವರು ಸಂಬಂಧಪಟ್ಟವರಿಗೆ ಒಂದು ರೇಷನ್ ಕಾರ್ಡ್ ಮಾಡಿಕೊಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಿದ್ದೇನೆ. ಇದು ನೋಡಿ, ಇದು ಸ್ನಾನ ಮಾಡುವಂತದಂತೆ, ಎಂತ ಇಲ್ಲ ನೋಡಿ. ಅಡ್ಡ ಒಂದು ಎರಡು ಇದೊಂದು ಸಾರಿ ಕಟ್ಟಿಕೊಂಡಿದ್ದಾರೆ, ಇಲ್ಲೊಂದು ಟರ್ಪಲ್ ಹಾಕಿದ್ದಾರೆ, ಅದು ಕೂಡ ಪಾಪ ಬಿದ್ದಿದೆ. ಎತ್ತಿ ಕಟ್ಲಿಕ್ಕೆ ಅಂತ ಹೇಳಿದ್ರೆ ಯಾರು ಇಲ್ಲ. ಇದು ಇಲ್ಲಿ ಸ್ನಾನ ಮಾಡುದು, ಇಲ್ಲಿ ಪಾಪ ಬೆಂಕಿ ಹಾಕ್ತಾರೆ, ಇಲ್ಲಿ ನಿಂತ್ಕೊಂಡು ಸ್ನಾನ ಮಾಡ್ತಾರೆ. ಇದು ಬಾತ್ರೂಮ್ ನೋಡಿ, ನಾವು ಟಾಯ್ಲೆಟ್ಗೆ ಬರ್ತಿದ್ದೇವೆ ನೋಡಿ. ಇದೀಗ ಟಾಯ್ಲೆಟ್ ನೋಡಿ ಹೇಗೆ ಉಂಟು ನೋಡಿ ಅವರ ಟಾಯ್ಲೆಟ್. ಪಾಪ ಶೆಕ್, ನೋಡುವಾಗ್ಲೇ ಬೇಜಾರು, ಕಣ್ಣಲ್ಲಿ ನೀರು ಬರ್ತಾ ಉಂಟು. ಅಲ್ಲಿ ನೋಡಿ, ಮೇಲೆ ಏನಿಲ್ಲ ಇದು. ಅಯ್ಯೋ ತಿಕ್ಕ ಮುಟ್ಟುವಾಗ್ಲೇ ಪಾಪ ಬಿತ್ತು. ಇದು ಟಾಯ್ಲೆಟ್. ಟಾಯ್ಲೆಟ್ ನ ಮಾಡಲ್ಲೇ ಹೇಗೆ ಉಂಟು ನೋಡಿ, ಏನಿಲ್ಲ, ಅಡ್ಡ ಏನಿಲ್ಲ. ಸಾಧ್ಯ ಆದ್ರೆ ಇದನ್ನು ಕೂಡ ಒಂದು ಸರಿ ಮಾಡಿಸಿ ಕೊಡುವ ಅಂತ ಆಗ್ತಾ ಉಂಟು, ಗೊತ್ತಿಲ್ಲ ಹೇಗೆ ಆಗ್ತದೆ ಅಂತ ಹೇಳ್ಕೊಂಡು. ನಮಗಿವರ ಬಾತ್ರೂಮ್ ಮತ್ತೆ ಟಾಯ್ಲೆಟ್ ಸರಿ ಮಾಡಿ ಕೊಡ್ಲಿಕ್ಕೆ ಆಗ್ತದ ಅಂತ ಗೊತ್ತಿಲ್ಲ. ಆದ್ರೆ ಅವರನ್ನು ಮನೆಯೊಂದು ರಿಪೇರಿ ಮಾಡಿ ಕೊಡ್ಲೇಬೇಕು ಅಂತೇಳಿ ನಮ್ಮ ಆಸೆ. ಇಲ್ಲಾಂದ್ರೆ ಈ ಮಳೆಗಾಲದಲ್ಲಿ ಅಂತೂ ಮುರಿದಂತೂ ಬಿದ್ದೇ ಬೀಳ್ತದೆ ಅದು. ರಿಪೇರಿ ಮಾಡಿ ಕೊಟ್ಟು ಅವರನ್ನೊಂದು ಮಳೆಗಾಲ ಒಂದು ನೆಮ್ಮದಿಯಲ್ಲಿ ಮಲಗ್ಬೇಕು ಅಂತೇಳಿ ನಮ್ಮ ಆಸೆ. ಆ, ಚಿಂತನ ಪರವಾಗಿ ಕೂಡ ನಾನು ಎದುರು ನಿಂತು ನಿಮ್ಮ ಜೊತೆ ರಿಕ್ವೆಸ್ಟ್ ಮಾಡ್ತಿದ್ದೇನೆ. ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಿದ್ದೀರೋ, ನೋಡ್ತಿರುವವರು ಪ್ರತಿಯೊಬ್ಬರು ನಿಮ್ಮ ಕೈಲಾದ ಸಹಾಯ ಮಾಡಿ. ಹತ್ತು, ಇಪ್ಪತ್ತು, ಐವತ್ತು, ಎಷ್ಟು ನಿಮ್ಮ ಕೈಲಿ ಎಷ್ಟಾಗ್ತದ ಅಷ್ಟನ್ನು ಹಾಕಿ ಸಹಾಯ ಮಾಡಿ ಅವರ ಮನೆಯನ್ನು ರಿಪೇರಿ ಮಾಡಿಸಿ ಕೊಡ್ಲಿಕ್ಕೆ ಆ, ನಿಮ್ಮ ಸಹಾಯ ಬೇಕಂತ ನಾನು ಕೇಳ್ತಿದ್ದೇನೆ. ನಮ್ಮ ಹತ್ರ ಅಮೌಂಟ್ ಉಂಟು, ಸ್ವಲ್ಪ ಅಮೌಂಟ್ ಉಂಟು. ಅವತ್ತು ಚಿಂತು ವಿಡಿಯೋ ಹಾಕಿದ್ದ, ನಮ್ಮದು ಅಕೌಂಟ್ ಹ್ಯಾಕ್ ಆದ್ದು. ಹ್ಯಾಕ್ ಆದ ನಂತರ ಬಾಕಿದ್ದ ಅಮೌಂಟ್ ಅನ್ನು ನಾವು ಬೇರೆ ಅಕೌಂಟ್ ಅಲ್ಲಿ ಹಾಕಿ ತೆಗೆದಿಟ್ಟಿದ್ದೇವೆ. ಅದಾದ ನಂತರ ನಾವು ಒಂದು ತಿಂಗಳು ನಮ್ಮ ಗ್ರೂಪ್ ಅಲ್ಲಿ ಸ್ಕ್ಯಾನರ್ ಏನು ಹಾಕಿರ್ಲಿಲ್ಲ. ಆ, ಒಂದು ತಿಂಗಳು ಬಿಟ್ಟು ಈ ತಿಂಗಳು ನಮ್ಮ ನಮ್ಮ ಗ್ರೂಪ್ ಅಲ್ಲಿ ನಾವು ಸ್ಕ್ಯಾನರ್ ಹಾಕಿದ್ದೇವೆ. ಆದ್ರೆ ಅಷ್ಟೊಂದು ಅಮೌಂಟ್ ಬರ್ಲಿಲ್ಲ. ಎಲ್ಲ ಒಂದು ನಾಲ್ಕೈದು ಸಾವಿರದಷ್ಟು ಅಮೌಂಟ್ ಬಂದಿದಷ್ಟೇ. ಪ್ರತಿ ತಿಂಗಳು ಒಂದು ಹದಿನೈದು ಇಪ್ಪತ್ತು ಸಾವಿರದ ಹತ್ರ ಅಮೌಂಟ್ ಬರ್ತಿತ್ತು. ಈ ತಿಂಗಳು ಬರ್ಲಿಲ್ಲ. ಇವರ ಮನೆ ರಿಪೇರಿ ಮಾಡಿ ಕೊಡ್ಬೇಕು ಅಂತ ಹೇಳಿದ್ರೆ ಹೇಗಿದ್ರು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರದ ಹತ್ರ ಬೇಕು. ಆ, ಅಷ್ಟು ಅಮೌಂಟ್ ಈಗ ನಮ್ಮ ಹತ್ರ ಇಲ್ಲ. ಆದ ಕಾರಣ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಿದ್ದೇನೆ, ನಿಮ್ಮ ಕೈಲಾದ ಸಹಾಯ ಮಾಡಿ ಇವರ ಮನೆಯನ್ನೊಂದು ರಿಪೇರಿ ಮಾಡಿಸಿಕೊಡುವ. ಯಾರು ಇಲ್ಲ ಇವರಿಗೆ, ಆ, ಗಂಡಸರು ಅಂತೇಳಿ ಯಾರು ಇಲ್ಲ. ಒಬ್ಬರು ದುಡಿಯುದು ಅದು ತಿನ್ಲಿಕ್ಕೆ ಸರಿ ಆಗ್ತದೆ. ಇಬ್ರು ಮಕ್ಕಳಿದ್ದಾರೆ. ಕಳೆದ ವರ್ಷ ನಾವು ಆ ಮಕ್ಕಳಿಗೆ ಬುಕ್, ಬ್ಯಾಗ್ ಅದು ಇದೆಲ್ಲ ಕೊಡೆ ಎಲ್ಲ ಕೊಟ್ಟಿದ್ದೇವೆ ಸ್ಕೂಲಿಗೆ ಬೇಕಾದ್ದು. ಮತ್ತೆ ಅದಾದ ನಂತರ ಬಟ್ಟೆ ಅದು ಇದೆಲ್ಲ ನಾವು ತೆಗೆದು ಕೊಟ್ಟಿದ್ದೇವೆ. ಈ ಸಲ ಕೂಡ ನಾವು ನಾವು ಅವರಿಗೆ ಬುಕ್ ಅದು ಇದೆಲ್ಲ ತೆಗೆದು ಕೊಡ್ತೇವೆ. ಅದಕ್ಕಿಂತ ಮೊದಲು ಈ ಮನೆಯನ್ನೊಂದು ರಿಪೇರಿ ಮಾಡಿಸಿ ಕೊಡ್ಬೇಕು ಅಂತ ನಮ್ಮ ಆಸೆ. ಆದ ಕಾರಣ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಿದ್ದೇನೆ, ಪ್ರತಿಯೊಬ್ಬರು ನಿಮ್ಮ ಕೈಲಾದ ಸಹಾಯ ಮಾಡಿ ಅವರೊಂದು ಮನೆಯನ್ನು ರಿಪೇರಿ ಮಾಡಿ ಕೊಡುವ. ಮತ್ತೆ ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಪೋರ್ಟ್ ಮಾಡಿ. ಮತ್ತೆ ಚಿಂತುದೊಂದು ಯೂಟ್ಯೂಬ್ ಚಾನೆಲ್ ಉಂಟು, Chinthu sullia ಅಂತ, ಅದನ್ನು ಕೂಡ ಸಬ್ಸ್ಕ್ರೈಬರ್ ಮಾಡಿ ಮತ್ತೆ ಶೇರ್ ಮಾಡಿ.